ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈದ್ ಮಿಲಾದ್ ಮುಬಾರಕ್ ರೀ. ಹಬ್ಬದ ಶುಭಾಶಯಗಳು ರೀ. ಇವತ್ತು ನೋಡ್ರಿ ಈದ್ ಮಿಲಾದ್ ಐತಲ್ರಿ, ಹಾಗಾಗಿ ಏನರ ಸ್ವೀಟ್ ಮಾಡಿ ಪಾತ್ಯ ಕೊಡಿಸ್ತೀವಿ ನಾವು ಮನೆಯೊಳಗೆ. ಹಾಗಾಗಿ ನಾನು ಇವತ್ತು ಸ್ಪೆಷಲ್ ಸ್ವೀಟ್ ಅದೆಲ್ಲ ರೈಸ್ ಅದೆಲ್ಲ ಮಾಡಾಕಿದ್ದೀನಿ ರೀ. ಮತ್ತು ಇದು ಸಾರಿ ನೋಡ್ರಿ, ನಾನು ಹಾಕ್ಸಿದಂಥ ಸಾರಿ. ನೀವೆಲ್ಲರೂ ಉಟ್ಟಿರೋ ಇಲ್ಲ ಏನೋ ಗೊತ್ತಿಲ್ಲ. ನನ್ನ ಮನೆಯೊಳಗಂತ ನಾವಂತ ಬ್ಲೌಸ್ ಹೊಲ್ಕೊಂಡು ನಾನೇ ಉಟ್ಕೊಂಡೆ ರೀ. ಹೆಂಗಾಗೈತಿ ಅಂತ ಅಂದು ನಾನು ತೊಗೊಂಬಂದಂಥ ಸೀರೆ, ನಾನು ಉಟ್ಟಂಥ ಸೀರೆ ಹೆಂಗೈತಿ ಅಂತ ಅಂದು ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ. ನೋಡಿರಿ ಫುಲ್ಲು ವರ್ಕ್ ಐತ್ರಿ ಇದು, ಫುಲ್ ವರ್ಕ್ ರೀ ಇದು. ಬ್ಲೌಸ್ ನೋಡಿರಿ, ಆರಿಪ ಹೊಲದಲ್ರಿ ಬ್ಲೌಸ್. ನನಗೆ ಈ ಥರನೇ ಇರ್ಬೇಕು ರೀ. ಇವು ಡೈಲಿ ಉಡೋವಾದ್ರೆ ಹಿಂಗೆ ಆಪ್ ತೊಳಿದ್ರೆ ನಡ್ತೈತ್ರಿ. ಇವು ಈ ಥರ ಉದ್ದನೇ ಇರ್ಬೇಕು ನನಗೆ, ಅಂದ್ರೆ ನನಗೆ ಸೇರಿ ಬರತ್ರಿ. ಅದೇ ರೀ ಈ ಥರ ಐತ್ರಿ. ಹೆಂಗಾಗೈತಿ ಅಂತ ಅಂದು ನಾನು ಉಟ್ಟಂಥ ಸೀರೆ ನನಗೆ ಹೆಂಗೆ ಕಾಣಕೈತಿ ಅಂತ ಅಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಇವತ್ತು ನಾನು ಡ್ರೈ ಫ್ರೂಟ್ಸ್ ಪೂರಿ ಅಂದರೆ ವರ್ಷ ವರ್ಷ ನಾನು ಮಾಡ್ತೀನಲ್ರಿ, ಅದೇ ರೀತಿ ನಾನು ಮಾಡಾಕತ್ತೀನಿ ರೀ ಇವತ್ತು. ಅದಕ್ಕೆಲ್ಲ ಏನೇನು ಬೇಕು ಹೆಂಗೆ ಮಾಡೋದು ಅಂತ ಅಂದು ನೋಡೋಣ ಬರ್ರಿ. ಇದು ಮೈದಾ ಹಿಟ್ಟು ರೀ, ಸಾಣಿಸ್ಕೊಂಡೆ ರೀ. ಇದನ್ನು ಗಟ್ಟಿಗೆ ನಾದಿಟ್ಕೊಂಬಿಡೋಣ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತಾರೆ, ಯಾಕಂದ್ರೆ ಮೈದಾ ಹಿಟ್ಟಿನ ಭಾಳ ನೀರು ಜಾಸ್ತಿ ಹಿಡಿಯಂಗಿಲ್ಲ ರೀ. ನೀರು ಹಾಕೊಂಡು ಇಷ್ಟಿಷ್ಟ ಮೆತ್ತಗಾಗಿ ನಾದಿಟ್ಕೊಂಬಿಡೋಣ ರೀ. ನೆನೆತೈತಿ ಅಂದ್ರೆ ನಾನು ಡ್ರೈ ಫ್ರೂಟ್ಸಿಂದ ಹೂರಣ ಮಾಡ್ಕೊಳ್ಳೋರಿಗೆ ಅಂದ್ರೆ ಸೂಸ್ಲ ಮಾಡ್ಕೊಳ್ಳೋರಿಗೆ ಅಂದ್ರೆ ಇದು ನೆಂದ್ಬಿಡತ್ತೆ ರೀ. ಇಲ್ಲಿ ನೋಡಿರಿ ಹಿಟ್ಟು ನಾದಿದೆ, ಇದನ್ನು ಮುಚ್ಚಿಟ್ಬಿಡೋಣ ರೀ. ಬಾದಾಮಿ ಮತ್ತು ಗೋಡಂಬಿ ಇವನ್ನೇನು ಮಾಡೋಣ ಅಂದ್ರೆ ಸ್ವಲ್ಪ ತುಪ್ಪದೊಳಗೆ ಹುರ್ಕೊಂಬಿಡೋಣ ರೀ. ಇವನ್ನ ಜಜ್ತೀನಿ ರೀ, ಯಾಕಂದ್ರೆ ನಮ್ಮ ಮಿಕ್ಸಿಗಿದು ಹೋಗೇ ಬಿಡ್ತಾವೆ ನಮ್ಮ ಮಿಕ್ಸಿ ಜಾರಿ. ಹಾಗಾಗಿ ಸ್ವಲ್ಪ ಜಜ್ಕೊಂಡು ತುಪ್ಪದೊಳಗೆ ಸ್ವಲ್ಪ ಬಿಸಿ ಮಾಡಿ ತೊಗೊಂಬಿಡ್ತೀನಿ ರೀ. ಇಲ್ಲಿ ನೋಡಿರಿ ಈಗ ತುಪ್ಪ ಕಾಯ್ಕಿಟ್ಟಿನಿ. ಇವನ್ನ ಜಜ್ಕೊಂಡೆ ರೀ, ಈಗ ಫ್ರೈ ಮಾಡ್ಕೊಂಬಿಡೋಣ. ಇವನ್ನ ಸ್ವಲ್ಪ ಲೈಟಾಗಿ ಇದಾಗಲಿ, ಕಲರ್ ಬರಲಿ ಅಷ್ಟೇ ಸಾಕ್ರಿ. ಭಾಳ ಇದು ಕೆಂಪಾಗೋದು ಬ್ಯಾಡ್ರಿ. ಸ್ವಲ್ಪ ಕೊಬ್ಬರಿದು ಹುರಿದ ಕೊಬ್ಬರಿ ಹಾಕೊಂಡ್ರಿ ಇದಕ್ಕೊಂದಿಷ್ಟ. ಇಲ್ಲ ಐತಿ ರೀ ಇಷ್ಟು ಸಣ್ಣಗೆ ನಾರ್ದು ಬಿಡ್ತೀನಿ ಇದನ್ನು ರೀ. ಯಾಕಂತ ಹೇಳಿದ್ರೆ ಇನ್ನೂ ಮಿಕ್ಸಿ ಮಾಡ್ಬೇಕು ಇದನ್ನ. ಯಾಕಂತ ಹೇಳಿದ್ರೆ ಅಮ್ಮಾರಿಗೆ ಹಲ್ಲಿಗೆ ಬರಲ್ಲ ರೀ. ಹಿಂಗೆ ಇಟ್ಟರು ಮಾಡ್ಬೋದು ರೀ, ಸ್ವಲ್ಪ ಸಣ್ಣ ಜಜ್ಕೊಂಡು ಮಾಡ್ಬೋದು, ಆದ್ರೆ ಅವ್ರ ಹಲ್ಲಿಗೆ ಬರಂಗಿಲ್ಲ. ಅದಕ್ಕೆ ಪುಡಿ ಮಾಡಿಬಿಡ್ತೀನಿ ರೀ ಇದನ್ನ. ಪೂರ ಪುಡಿ ಮಾಡಿನ ಸಕ್ಕರೆ ಬೀಸ್ಕೊಂಡು ಮಿಕ್ಸ್ ಮಾಡ್ತೀನಿ. ಇದ್ರೊಳಗೆ ಇನ್ನೂ ಏನೇನು ಆ್ಯಡ್ ಮಾಡ್ತೀನಿ ಅಂತಂದು ಹೇಳಿ ತೋರಿಸ್ತೀನಿ ರೀ. ಸಕ್ಕರೆ ಇದು ಇದನ್ನು ಬೀಸ್ಕೊಂಡು ತೊಗೊಂಬಿಡೋಣ ರೀ.
ಮಾಡತ್ತಿ ಮಮ್ಮಿ ಇವಾಗ?
ಇವಾಗ ಪೂರಿ ಮಾಡ್ಕೊಳ ಅಂದ್ರೆ ಹೋಳ್ಗೆ ಮಾಡ್ಕೊಂಬಿಡೋಣ. ಡ್ರೈ ಫ್ರೂಟ್ಸ್ ಹೋಳ್ಗೆ. ಹಾಂ, ಅವ್ರು ಮಾಡ್ಕೊಂಡು ಚಂದಾಗೈತೆ.
ಹಾಂ, ಇದು ಚಂದಾಗೆ ತಗೋ ಮಮ್ಮಿ. ಮನೆ ತೊಗೊಂಬಂದೇವಲ್ಲ ಅದ್ರೊಳಗಿಂದ ಅಲ್ಲ ಅದು.
ಅದ್ರೊಳಗಿಂದ ನೋಡಿರ್ತದೆ ಗಡ್ಡಿ ನೋಡಿ ಹೆಂಗೈತಿ, ಚೆನ್ನಾಗಿದಿಲ್ಲ, ಹ್ಞೂ
ಭಾರಿ ಆಗೈತಿ. ತೊಗೊಂಡ್ರಲ್ಲ ಎಲ್ಲ ಸೀರೆನು.
ಹಾಂ ತೊಗೊಂಡ್ರಲ್ಲ, ಅದಕ್ಕೆ ನಾವು ಒಂದು ಉಟ್ಕೊಂಡು ತೋರ್ಸೋಣ ನಮ್ಮ ಫ್ರೆಂಡ್ಸಿಗೆ ಅಂತ ಅಂದು ಉಟ್ಕೊಂಡೆ ನೋಡ್ರಿಪ್ಪ. ಹೆಂಗೈತೆ ಅಂತ ಅಂದು ಕಮೆಂಟ್ ಮಾಡಿ ಹೇಳ್ರಿ ಅಂತ ಫಸ್ಟಿಗೆ ಸ್ಟಾರ್ಟಿಂಗ್ ಹೇಳ್ಬಿಟ್ಟಿನಿ ರೀ ನಾನು. ಈಗ ಡ್ರೈ ಫ್ರೂಟ್ಸ್ ಹೋಳ್ಗೆ ಮಾಡ್ಕೊಳ್ಳೋಣ ಈಗ. ಅದು ಹೆಂಗೆ ಅಂತ ಅಂದು ನಾನು ವಿಡಿಯೋದೊಳಗೆ ತೋರಿಸ್ಕೊಂತಾನೆ ಇದು ಮಾಡಕತ್ತೀನಿ. ನೀವು ಏಲಕ್ಕಿ ಕಾಯಿ ರೀ, ಇಲ್ಲಿ ಸಕ್ಕರೆ ಬೀಸಿದೆ ರೀ ನಾನು. ಈಗ ಇದು ಡ್ರೈ ಫ್ರೂಟ್ಸ್ ಹಾಕೊಂಡೇನಿ ರೀ, ಒಂದೆರಡು ಏಲಕ್ಕಿ ಕಾಯಿ ಹಾಕೊಂಡು ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬನ್ರಿ.
ಇಲ್ಲಿ ನೋಡ್ರಿ, ಇವಾಗ ಇದನ್ನ ಪುಡಿ ಮಾಡ್ಕೊಂಬಿಟ್ಟು ನೋಡ್ರಿ ನೀವು ಈ ಥರ.
ಅದು ಕೋಹಾ ಏನು ಮಮ್ಮಿ?
ಅದು ಇದ್ರೊಳಗೆ ಮಿಕ್ಸ್ ಮಾಡ್ಬೇಕಮ್ಮ ಈಗ ಅದನ್ನು.
ಹ್ಞೂ
ಇದೆಲ್ಲ ಡ್ರೈ ಫ್ರೂಟ್ಸಿಂದ ಆತ. ಈಗ ಇದಕ್ಕೆ ಸಕ್ಕರೆ ಹಾಕೊಂಬನಿ.
ಹ್ಞೂ ಹುಡುಗರು ನೋಡಲ್ಲ ಆಗಲೇ ನಾತ್ ಪ್ರಾಕ್ಟೀಸ್ ಮಾಡ್ಕೊಳತ್ತಾರ.
ಫಂಕ್ಷನ್ ಅದಾವನ ಮತ್ತು ಅವರು.
ಅವ್ರಿಗೂ ಖುಷಿ ಒಂದು.
ಸಕ್ಕರೆ ಹಾಕೋಣ ಅದಕ್ಕೆ.
ಸಕ್ಕರೆ ಪೌಡ್ರ್.
ಸಕ್ಕರೆ ಪೌಡ್ರ್ ಹಾಕೋ. ಸ್ವಲ್ಪ ಸ್ವೀಟ್ ನೋಡ್ಕೊಂಡು ಹಾಕೋರಿ, ನಿಮ್ಗೆ ಎಷ್ಟು ಬೇಕಾಗತ್ತೆ ಅಂತೀರ ಅಷ್ಟಷ್ಟು. ಇದು ಪುಡಿ ಅಲ್ರಿ, ಇದು ಸಕ್ಕರೆ ಸಕ್ಕರೆ ಅನ್ಸಂಗಿಲ್ಲ ಪುಡಿ. ನೋಡಿರಿ, ಮಾವು ಅಂತಾರೆ, ಕೋಹಾ ಅಂತಾರೆ, ಅದೇ ಇದನ್ನು ತಗೊಂಬಂದಿದ್ದೆ ನಾನು. ಇದ್ರೊಳಗೆ ಮಲೈನೇ ಇರ್ತದೆ.
ಫುಲ್ ಮಲೈ ಟೈಪ್ ಐತೆ ನೋಡೋದು.
ಇದನ್ನು ಇದ್ರೊಳಗೆ ಒಂದಿಷ್ಟು ಅರ್ಧ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ರೀ ಇದನ್ನ.
ಡ್ರೈ ಫ್ರೂಟ್ ಪೂರಿ ಮಾಡತ್ತೀನಿ ಮಮ್ಮಿ ನೀವು. ಸೂಪರ್ ಹಂಗಂದ್ರೆ ಮಸ್ತ್ ಆಕೈತಿ.
ಈಗ 2 ವರ್ಷ ಆತು ನಾನು ಅಂತ ಮಾಡಕತ್ತೀನಿ.
2 ವರ್ಷ ಆತೇನಿ.
ಇಲ್ಲತ್ತಂದ್ರೆ ಬ್ಯಾಳಿಗೆ ಹಾಕಿ ಹುಣ್ಗ ಮಾಡಿ ಕಡುಬು ಮಾಡ್ತಾರಲ್ಲ, ಹಂಗೆ ಮಾಡ್ತೀನಿ.
ಹ್ಞೂ ಹೌದೌದು.
ಈಗ ಇವನ್ನ ಮಾಡಕತ್ತೀನಿ.
ಹ್ಞೂ
ಈಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಇದ್ರೊಳಗೆ ಮಿಲ್ಕ್ ಮೇಡ್ ಹಾಕ್ತಾರ ಬೇಕಂದ್ರೆ. ಇದು ಕೋವಾ ಬೇಡ ಅಂತಂದ್ರೆ ಮಿಲ್ಕ್ ಮೇಡ್ ಅದನ್ನು ಹಾಕೋಬೋದು.
ಮಿಲ್ಕ್ ಮೇಡ.
ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬೇಕು ಈಗ. ಖರೆ ಚಲೋ ಆಗೈತೆ ಸೀರೆ ರೀಪ.
ಮಸ್ತ್ ಆಗೈತಿ ನೋಡಲ್ಲ ಹೆಂಗೆ ಮಿಂಚಾತಿ. ಶೈನಿಂಗ್ ಐತಿ, ಬಾರ್ಡ್ರ ಫುಲ್ ಗ್ರ್ಯಾಂಡ್ ಐತಿ.
ಉಟ್ಕೊಂಡೆ ನಾನು ಮತ್ತೆ ಯಾವಾಗ ಉಟ್ಕೊಂಡ್ರೆ ಆತು ಬಂದ್ಬಿಟ್ಟಿದ್ದೆ. ಮತ್ತು ದಸರಾ ಬೇದ ಒಂದಲ್ಲ ಮೊನ್ನೆ ಹಬ್ಬದ ದಿನ.
ಅದು ಉಟ್ಕೋಬೇಕಂತ ಭಾಳ ಆಸೆ ಐತ್ರಿ ನಮ್ಮ ಮಮ್ಮಿಗೆ.
ಅದು ಜಂಪರ್ ಹೊಲಿಲ್ರಿ ಪೈಕಿ.
ನಾಳೆ ಉಟ್ಕೊಂಡ್ ತಗೋ.
ನಾಳೆ ಏನೈತಿ ಅಲ್ಲಿ ಕೇರಿ ಮಾಡೋದನ್ನ ಹಬ್ಬ ಆದ ಮರುದಿನ.
ನಾ ಹಂಗಾರ ಉಟ್ಕೊಂಡು ಅಲ್ಲಿ ಕರೆ ಮಾಡೋಣ. ಹ್ಞೂ
ಈಗ ನೋಡ್ರಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡೆ ನೋಡ್ರಿ.
ಮೈದಾ ಹಿಟ್ಟೇನು ಮಮ್ಮಿ?
ಮೈದಾ ಹಿಟ್ಟಿದು ಒಂದು ಸ್ವಲ್ಪ ಕಲರ್ಫುಲ್ ಆಗೋ ಒಂದೆರಡು ಮಾಡ್ಬೇಕಂತ, ಕಲರ್ಫುಲ್ ಪೂರಿ ಮಾಡೋಕಂತ ಮಾಡೀನಿ.
ಕಲರ್ಫುಲ್ ಪೂರಿ.
ಮಾಡ್ತೀನಿ ಈಗ ಅವನ್ನ. ಆಮೇಲೆ ಕಡೆ ವೈಟ್ ಪೂರಿನ ಮಾಡ್ತೀನಿ.
ಹ್ಞೂ
ಕಲರ್ಫುಲ್ಲು ಪೂರಿ ಮಾಡ್ಬೇಕಂತಂದ್ನಲ್ರಿ, ಹೋಳ್ಗೆ ಮಾಡ್ಬೇಕಂದ್ನಲ್ಲ, ಹಾಗಾಗಿ ನೋಡಿರಿ 3 ಥರ ಕಲರ್ ಮಾಡಿಟ್ಕೊಂಡೀನಿ ರೀ. ಈಗ ಇವನ್ನ ಚಪಾತಿ ಮಾಡ್ಕೊಂಬಿಡ್ರಿ, ಲಟ್ಟಿಸ್ಕೊಂಬಿಡಣ್ರಿ ಈಗ.
ಮಾಡ್ಕೋಬೇಕನ?
ಇವನ್ನೊಂದು ಎರಡು ಲಟ್ಟಿಸ್ಕೊಂಬಿಡಣ.
ಹ್ಞೂ
ಅರ್ಶಿ ರೆಡಿ ಆದ್ಲ.
ಈಗ ಜಳಕ ಮಾಡಿ ಬಂದ್ಲಕ್ಕಿ.
ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ರ ಮ್ಯಾಗ ಒಂದು ಈ ಥರ ಚಪಾತಿ ಮಾಡಿದ್ವಲ್ರಿ, ಇವನ್ನ ಹಾಕ್ಕೊಂಡೆ ನೋಡ್ರಿ ಹಿಂಗೆ. ಇನ್ನೊಂಚೂರು ಲಟ್ಟಿಸ್ಕೊಳ್ಳೋಣ ನಾ ಸ್ವಲ್ಪ ಹಿಟ್ಟು ಉದುರ್ಸ್ಕೊಂತ ಸ್ವಲ್ಪ ಲಟ್ಟಿಸ್ಕೊಂತೀನಿ ರೀ ಇದನ್ನು. ಈ ಥರ ಲಟ್ಟಿಸ್ಕೊಂಡೆ ರೀ. ಈಗ ಇವನ್ನ ಹಿಂಗೆ ಸುಳಿ ಸುತ್ಕೊಂಬಿಡೋಣ ರೀ. ಸುಳಿ ಸುತ್ಕೊಂಡು ಪೇಡೆ ಮಾಡ್ಕೊಳ್ಳೋಣ ರೀ. ಉಳ್ಳಿ ಅಂತೀರಲ್ರಿ, ಉಳ್ಳಿ ಮಾಡ್ಕೊಳ್ಳೋಣ ರೀ. ಈಗ ಇವನ್ನ ಉಳ್ಳಿ ಮಾಡ್ಕೊಳ್ಳೋಣ ಎಷ್ಟಿಷ್ಟು.
ಕಲರ್ಫುಲ್ ಉಳ್ಳಿ ಏನಿದೆ?
ಹಿಂಗೆ ಹತ್ತಿ ಇಡೋಣ ಇವನ್ನ ಹಿಂಗೆ. ಈಗ ಸ್ವಲ್ಪ ಎಣ್ಣೆ ಕಾಯ್ಕಿ ಇಟ್ಬಿಡಣ್ರಿ, ಸಣ್ಣ ಇಡಣ್ರಿ ಅವೆಲ್ಲ ಪೂರಿ ಮಾಡ್ಕೊಂಬಿಟ್ಟ ಅಂದ್ರೆ. ಈಗ ಇವನ್ನ ಲಟ್ಟಿಸ್ಕೊಂಬಿಡಣ್ರಿ. ಈ ಥರ ಇಟ್ಟರೆ ಲಟ್ಸೋದ್ರಿ, ಅದೇ ಹಿಂಗೆ ಇಟ್ಟು ಲಟ್ಸೋದು. ಇಷ್ಟಿಷ್ಟು ಲಟ್ಟಿಸ್ಕೊಂಡು ಈಗ ಇದ್ರೊಳಗೆ ನಾನು ಮಾಡ್ದಂಥ ಡ್ರೈ ಫ್ರೂಟ್ಸ್ ಹುಣಗ ಏನೈತಲ್ರಿ ಇದನ್ನ ಹಾಕೊತೀನಿ ಇದ್ರೊಳಗೆ. ಅಯ್ಯೋ ಇನ್ನೊಂದು ಚೂರು ದೊಡ್ಡದಾಗಬೇಕಾಯ್ತು, ಯಾಕಂತ ಹೇಳಿದ್ರೆ ನಾ ಇವನ್ನ ಲಟ್ಸಲ್ರಿ, ಇವನ್ನ ಹಿಂಗೆ ಇದು ಮಾಡಿಬಿಡೋದ್ರಿ. ಈಗ ಕರಿಯೋದ್ರಿ, ಸ್ವಲ್ಪ ನೀರು ಹಚ್ಬೇಕಾಗಿತ್ತು.
ಹಿಂಗೆ ಕರಿಯೋದಾ?
ಹ್ಞೂ, ಹಿಂಗೆ ಕರಿಯೋದು ಮೈಗೆ.
ಲಟ್ಸಂಗಿಲ್ಲ.
ಇದನ್ನು ಪೂರಿ ಅಂತಂದ್ರೆ ಲಡ್ಡು ಮಾಡ್ಕೊಳಕತ್ತೀನಿ ಇದನ್ನ. ಪೂರಿ ಅಂದ್ರೆ ಆಮೇಲೆ ಮಾಡ್ತೀನಿ ಅವನ್ನ.
ಹ್ಞೂ.
ಇವು ಒಂಥರ ಸ್ಪೆಷಲ್ ಇವು. ತಡಿ ಸ್ವಲ್ಪ ನೀರು ಹಚ್ತೀನಿ ಮ್ಯಾಗ, ಮತ್ತು ಬಿಚ್ಚಬಾರ್ದಲ್ಲ ಹೌದಿಲ್ಲ.
ಹ್ಞೂ.
ಮೈದಾ ಹಿಟ್ಟು ಮೊದ್ಲು ಅದು ಎಣ್ಣೆ ಹಾಕೋದ್ರೊಳಗೆ ಅಂದ್ರೆ ಬಿಚ್ಚಬಾರ್ದೈತಿ. ಈ ಥರ ಸ್ವಲ್ಪ ಮೊದ್ಲು ಹಚ್ಬೇಕಾಗಿತ್ತು ನನಗೆ ಗೊತ್ತಾಗಲಿಲ್ಲ ರೀ ಫಸ್ಟ್. ಹಿಂಗೆ ಇಷ್ಟ ಇಟ್ಕೊಂಬಿಡಣ್ರಿ. ಈಗ ಅವು ಲಡ್ಡು ಮಾಡಿದಿರಿ. ಈಗ ಇವನ್ನ ಪೂರಿ ಮಾಡ್ತೀನಿ ರೀ. ಇವನ್ನ ಈ ಥರ ಇದೊಂದು ಲಟ್ಟಿಸ್ಕೋಬೇಕ್ರಿ ಹಿಂಗೆ. ಆಮೇಲೆ ಇಲ್ಲೊಂದು ಐತಲ್ರಿ ಉಳ್ಳಿ, ಇದೊಂದು ಲಟ್ಟಿಸ್ಕೋಬೇಕ್ರಿ.
ಒಂದೆರಡು ಪುರಿ, ಒಂದೆರಡು ಲಡ್ಡು, ನಾಲ್ಕು ಲಡ್ಡು.
ಪೂರಿ ಭಾಳಕು, ಲಡ್ಡು ಐದ ಮಾಡೀನಿ.
ಹ್ಞೂ, ಅಂದ್ರೆ ಕಲರ್ಫುಲ್ ಪುರಿ.
ಇದು ಒಂದು ಹಾಕೈತೆ ಅದು ಕಲರ್ಫುಲ್ ಪೂರಿನ, ಉಳ್ಕಿದೆಲ್ಲ ವೈಟ್ ಪೂರಿ.
ಹ್ಞೂ.
ಇದೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೋಣ ಈ ಕಡೆ ಸೈಡಿಗೆ, ಇಲ್ಲ ತಂದ್ರೆ ಅಂಟ್ಕೊಂಬಿಡೋದು ಮೈದಾ ಹಿಟ್ಟು. ಹಿಂಗೆ ಮಾಡಿ ಹೋದ ವರ್ಷ ಮಾಡಿ ನೋಡ್ರಿ, ನಾನು ಇದೇ ಥರ ಮಾಡೀನಿ ನಾನು.
ಹೊರಗೆ ಮಾಡಿದ್ವಲ್ಲ ಮಮ್ಮಿ?
ಹೊರಗೆ ಮಾಡಿದ್ದೆ ನಾವು ಹೋದ ವರ್ಷ. ಈ ವರ್ಷ ಎಲ್ಲಿ ಮಳೆ ಒಂದು ಹತ್ಬಿಟ್ಟೈತಿ, ಎಲ್ಲಾರ ನೋಡಂಗಿಲ್ಲ ಹೊರಗೆ ಆಕಾರ ಹಂಗಾಗೈತಿ ಈ ಸಲ, ಯಾಕೆ ಇದಾಗತ್ತೈತಲ್ಲ ಅದು. ಹಿಂಗೆ ನೀರು ಹಚ್ಕೊಳ್ಳೋಣ ಅರಿಪ ಇದಕ್ಕೆ ಸ್ವಲ್ಪ ಎಷ್ಟು ಹಿಂಗೆ
ಹ್ಞೂ, ನೀ ಹಿಂಸೆಗಿವ ಮತ್ತೆ ಸಿಡಿದು ಗಿಡದೈತೆ.
ಮಕ್ಕ ಸೇಪ್ ಕಟ್ ಚೇಂಜ್ ಆಕೈತಿ ನಾನು ಮೊದ್ಲು ಚೇಂಜ್ ಆಗೈತೆ ಮಕ್ಕ ಸೇಪ್ ಕಟ್ ಈಗ.
ಅದು ಅಂತೇನು ಮತ್ತೊಂದು ಸ್ವಲ್ಪ ಚೇಂಜ್ ಆಕೈತೆ ನೋಡಿ.
ಆರಾಮಿಲ್ದಂಗಾಗಿ ಇಲ್ಲಿ ನೋಡಿರಿ ಹಿಂಗೆ ಹಾಕೋಬೇಕ್ರಿ ಅದನ್ನ. ಹುಣ್ಗಾರಿ ಸೂಸ್ಲಾರ ಅನ್ರಿ, ಹುಣ್ಗಾರ ಅನ್ರಿ, ಏನ್ರ ಅನ್ರಿ ಒಟ್ಟು ಇದನ್ನು ಈ ಥರ ಹಾಕ್ಕೊಂಡು ಇದನ್ನು ಇದ್ರ ಮೇಲೆ ಹಾಕೊಂಬಿಡಣ್ರಿ. ಈಗ ಈಗ ಮುಚ್ಕೊಂಬಿಡಣ್ರಿ. ಹಿಂಗೆ ನೀರು ಹಚ್ಚಿರ್ತೀನಲ್ರಿ ರೌಂಡಾಗಿ, ಬಿಡಲ್ಲ ರೀ. ಹಂಗೆ ರೀ. ಇದ್ರೊಳಗೆ ಹಾಲು ಮಾಡ್ಬೇಕ್ರಿ ಇನ್ನು, ಬಾದಾಮ್ ಹಾಲು ಮಸ್ತ್ ಆಕೈತ್ರಿ. ಇವನ್ನ ಈಗ ಕರ್ಕೊಂಬಿಡಣ್ರಿ. ಈಗ ಎಣ್ಣೆ ಕಾಯ್ತ್ರಿ.
ಇವಾಗಲ್ಲಿ ಲಡ್ಡು ಕರ್ಕೊಳತ್ತಾರ ಮಮ್ಮಿ.
ಲಡ್ಡು ಕರ್ಕೊಂಡು ಈಗ ಅವ್ನು ಮಾಡೋ ಮಟ ಅಂತಂದ್ರೆ ನೀವು ಒಂದು ಸ್ವಲ್ಪ ಮಸಾಲೆ ಅದು ಮಾಡ್ರಿಮ್ಮ. ಬ್ಯಾಳೆ ಕುದಿಯಕ್ಕೆ ಹಾಕಿ ದಾಲ್ಚಾ ಮಾಡೋಣ ಒಂದಿಷ್ಟು ಸ್ಪೆಷಲ್ ದಾಲ್ಚಾ, ತರಕಾರಿ ಪಲ್ಯ, ಒಗ್ಗರಣೆನ ಮಾಡೋಣ.
ಆಯಿತು.
ನಮ್ಮ ಅರ್ಶಿನ ಅಂಗಿ ನೋಡಿ ಎಷ್ಟು ಚೆನ್ನಾಗೈತಿ ಇದು. ಇವತ್ತು ಹಾಕ್ಯಣದಲ್ಲ ಇದು? ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೇನೆ ಇದು. ಹ್ಞೂ, ಚಂದ ಆಯ್ತು ನೋಡು. ಅಕ್ಕಿ ಮಾಡ್ಕೊಡಕತ್ತಾಳ್ರಿ ಈಗ. ನಾನು ತುಂಬಿ ಕರಿತೀನಿ. ಎಣ್ಣೆದು ಬಂದ್ ಮಾಡಿದೆ ಈಗ ಸ್ವಲ್ಪ ಹೊತ್ತು. ಇವೆಲ್ಲ ಮಾಡಿಟ್ಕೊಂಡ್ರೆ ಆಯ್ತು ಅಂತಂದು. ಆರಿಫ ಚಹಾ ಕುಡಿಯಕತ್ತಾಳ. ಅವರ ದಾದಿ ಮಗ ದಾದಾಜಿಗೆ ಎಲ್ಲರಿಗೂ ಚಹಾ ಕೊಟ್ಟು. ಟೈಮ್ ನೋಡಿ, ಹ್ಞೂ, 11 ಆಗಕ್ಕೆ ಬಂತ್ರಿ. ಇನ್ನೂ ಅಡುಗೆ ಮಾಡ್ಬೇಕು ನಾವು, ಇನ್ನೂ ಅಡುಗೆ ಏನಿಲ್ಲ ನೋಡ್ರಿ. ಪೂರಿ ನಮ್ಮ ಹಂಗೆ ಆಕತ್ತಂತ ಅಲ್ಲಿ ಮಾಡಿ ಮಾಡಿ ಇಡಾಕತ್ತಾಳ ಅರ್ಶಿಯರಿ. ನಾನು ಲಟ್ಸ್ಕೊಳಕತ್ತೀನಿ ಆಕಿಗೆ. ಆರಿಫ ಮಸಾಲೆ ಮಾಡಕತ್ರಿ. ಇದನ್ನ ಮಾಡೋಣ ದಾಲ್ಚೆ ಅಂದ್ರೆ ತತ್ತಿ ಸಾರು ಮಾಡ್ಬೇಕಂತ್ರಿ, ಅದನ್ನು ಮಾಡ್ತೀನಿ ರೀ.
ಇಲ್ಲಿ ಇವಾಗ ನಾನು ತತ್ತಿ ಸಾರಿಗೆ ಕೊಬ್ಬರಿ ಹೆರಚ್ಕೊಂಡೇನಿ ರೀ. ಆಮೇಲೆ ಟಮಾಟೆನ, ಆಮೇಲೆ ಕೊತ್ತಂಬರಿ ಎಲ್ಲ ನಾನು ಇವಾಗ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಮಿಕ್ಸಿ ಮಾಡಿಬಿಡೋಣ ಪಟ ಪಟ ಅಂಥೇಳಿ. ಮಮ್ಮಿ ಏನು ಮಾಡತ್ತಾರ ಇಲ್ಲಿ?
ಇದು ಅನ್ನಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನಾನಿಲ್ಲಿ.
ರೈಸಿಗೆ ಆಸಿಪ ನಿನ್ನ ರೆಡಿ ಆಗಿಲ್ಲಲ್ಲ.
ಹ್ಞೂ. ಅವ ಜುಲೂಸ್ ಹೋಗೋ ಮುಂದೆ ರೆಡಿ ಹಾಕೋಣ, ಈಗ ಯಾಕೆ ರೆಡಿ ಹಾಕೋಣ?
ಹ್ಞೂ, ಅರ್ಶ ಇಲ್ಲಿ ಹೊಸ ಡಬ್ರಿ ಇದು ಮಾಡಿಟ್ಟಾಳ.
ಇಲ್ಲಿ ನೋಡ್ರಿ, ಇದು ಏನೋ ರೆಡಿ ಆತ್ರಿ. ಏನದು ಪೂರಿ ಏನೋ ರೆಡಿ ಅದು, ಮತ್ತು ಅದಕ್ಕೆ ಹಾಲು ಬೇಕಲ್ರಿ. ಹಾಗಾಗಿ arishiya custard milk ಮಾಡಕತ್ತಾಳ್ರಿ. ಅದ್ರ ಜೋಡಿ ಹಾಕೊಂಡು ಇದು ಮಾಡಿವಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ ಪೂರಿ ತಿನ್ನಾಕ್ರಿ. ಇದು ಹಾಲು ಭಾಳ ಹಾಕೋಣ arishiya.
ನೀರು ಹಾಕೇನಂದ್ರು ಒಂದು ಸ್ವಲ್ಪ.
ನೀರು ಹಾಕ್ಯಾನ?
ಕುಡಿಯಾಕ ಹಾಕದ್ ಬಿಡು.
ಕುಡಿಯೋಕೆ ಆಕೈತಂತ ತಗೋರಿ. ಹ್ಞೂ, ಕೈಯಾಡ ಸಕ್ಕರೆ ಹಾಕ್ಯಾನ?
ಹಾಂ, ಮಿಕ್ಸಿ ಮಾಡ್ತೀನಿ.
ಹ್ಞೂ, ಕೈಯಾಡ. ಇಲ್ಲಿ ನೋಡ್ರಿಪ್ಪ, ಎಣ್ಣೆ ಹಾಕಿದ್ರಿ. ನಮ್ಮ ಮಾರಿಪ್ಪ ಅದ್ರಾಗ ಎಣ್ಣೆ ಒಳಗೆ ನೀರು ಹಾಕಿಬಿಡದ್ಲೇನ? ಇದನ್ನ ಹಾಕ್ಲೇವ, ಇದನ್ನ ಮತ್ತೆ ಹಾಕಣ. ಈ ಕಡೆ ಹಾಲಿಗಿಟ್ಟೈತಿ, ಎಲ್ಲಿದು ಹಾಕಕ್ಕೇನಂತ ನಾನು. ಈಗ ಉಳ್ಳಾಗಡ್ಡಿ ಹಾಕೊಂಬಿಡೋಣ್ರಿಪ್ಪ. ಎಣ್ಣೆ ಮಸ್ತ್ ಕಾದಾಕತ್ರಿ ಅದು.
ಏ ಅರ್ಶಿ, ಏ ಹೋಗಲ್ರ ಅದೇಕ.
ಇದು ಒಗ್ಗರಣೆನ ಮಾಡಾಕತ್ತೀನಿ ರೀ ನಾನು. ಸ್ವಲ್ಪ ಇವನ್ನ ಹಾಕ್ಯಂದಿರಿಪ್ಪ, ಪಲಾವ್ ಎಲೆ, ಏಲಕ್ಕಾಯಿ, ಲವಂಗ, ಚಕ್ಕಿ, ಕಾಳು ಮೆಣಸು ರೀ, ಅದೆಲ್ಲ ಹಾಕೊಂಡು ಮಿಕ್ಸ್ ಮಾಡಾಕತ್ತೀನಿ ರೀ. ಇಲ್ಲಿ ಸ್ವಲ್ಪ ಕಸ್ಟರ್ಡ್ ಮಿಲ್ಕ್ ಹಾಲಿನೊಳಗೆ ಕಲಸ್ಕೊಂಡು ಹಾಕೊಂಬಿಡೋದ್ರಿ.
ಇನ್ನೊಂದು ಸ್ವಲ್ಪ ಹಾಕಿ.
ಇದಕ್ಕೆ ಏನು ಬೇಕೆಲ್ಲ ಡ್ರೈ ಫ್ರೂಟ್ಸ್ ಹಾಕೋಬೋದು ರೀ ತುಪ್ಪದಾಗ ಕರ್ಕೊಂಡು. ಆದ್ರೆ ನಾವೇನು ಹಾಕಂಗಿಲ್ಲ ರೀ, ಇಷ್ಟ ಸಾಕು. ನಮ್ಮ ಅಮ್ಮರಿಗೆ ಹಲ್ಲಿಗೆ ಬರಲ್ಲ ರೀ, ಹಾಕಿದ್ರೆ ಉಪಯೋಗ ಇಲ್ಲ ರೀ ಅದಕ್ಕೆ ರೀ. ಈಗ ನೋಡಿರಿ, ನಮ್ದು ಕಸ್ಟರ್ಡ್ ಮಿಲ್ಕ್ ಇನ್ನೊಂದು ಸ್ವಲ್ಪ ಹೊತ್ತು ಕುದ್ಬಿಟ್ರೆ ರೆಡಿ ಆತ್ರಿ.
ಲೇ ಓಯ್ ಹೇಗೆ ಅಮ್ಮಿ
ಏನಮ್ಮ ಅದ್ರ ತತ್ತಿ ಸಾರು ಮಾಡೋಣಂತ ಅದಿಲ್ಲ.
ಜಿಗುರುಪಲೆ ಮಾಡೋದು.
ಇದು ಡ್ರೈ ಫ್ರೂಟ್ಸಿನ ಸುಸ್ಲ ಮಾಡ್ಕೊಂಡಿದ್ನಲ್ರಿ, ಇದನ್ನ ಹಾಕ್ತಾ ಅಂತ್ರಿ ಆಕಿ. ಹಾಕು ಅಂತ ಹೇಳಿದೆ ರೀ. ಹಾಕಿನ ಸ್ವಲ್ಪ ಹಾಕು. ಹ್ಞೂ, ಸಾಕು. ಕೈ ಆಡ್ಬಿಡಿ, ಕೈ ಬಿಡು, ಸಾಕು.
ಏ
ನೋಡ್ರಿ, ಉಳ್ಳಾಗಡ್ಡಿ ಹಾಕಿದೆ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ ಎಣ್ಣೆ ಒಳಗೆ.
ರೆಡಿ ಆದ ಸಿಪ?
ರೆಡಿ ಆಗೈತವ.
ಹ್ಞೂ, ಜುಲೂಸ್ ಯಾವಾಗ? ಸಾಯಂಕಾಲ ಇನ್ನು. ಹ್ಞೂ, ಆತನೋದ ಇನ್ನೊಂದು ಸ್ವಲ್ಪ ಕುದ್ದಿತ್ತಂತ ಹೇಳಿದ್ರೆ ಬಂದ್ ಮಾಡಿಬಿಡೋಣ.
ಹಾಂ.
ಆ ಪೂರಿ ಮೇಲೆ ಅವ್ನು ಹಾಕ್ಯಂದು ಉಂಡ್ವಿ ಅಂತಂದ್ರೆ ಮಸ್ತ್ ಆಗತ್ತೆ ರೀ. ಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ ರೀ. ಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕೊಂಬಿಡಿ. ಸಣ್ಣ ಇಡ ರಿಷಿ ಒಂದಿಟ್ಟು ಒಂದು ಇದನ್ನು. ಪುದೀನ, ಕೊತ್ತಂಬರಿ ಸೊಪ್ಪು ರೀ. ಮತ್ತು ಈಗ ಸ್ವಲ್ಪ ಮಸಾಲೆ ಹಾಕೊಂಬಿಡೋಣ ರೀ ಇದಕ್ಕೆ. ಗರಂ ಮಸಾಲ, ಧನಿಯಾ ಪುಡಿ ರೀ ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ರೀ ಒಂದು ಸ್ವಲ್ಪ. ಇದು ಧನಿಯಾ ಪುಡಿ ರೀ, ಅದು ಗರಂ ಮಸಾಲೆ ಈಗ ಹಾಕ್ತೀನಿ. ಈಗ ಗರಂ ಮಸಾಲೆ ಹಾಕೊಳ್ಳೋಣ. ಈಗ ಉಪ್ಪು ಹಾಕೊಳ್ಳೋಣ ರೀ. ಈಗ ನೀರು ಹಾಕೊಳ್ಳೋಣ ರೀ. ನೀರು ಹಾಕೊಳ್ಳೋಣ ರೀ. ಹಾಕೊಂಡು ಒಂದು ಕಲ್ಪೊಳಗೆ 2 ವರ್ಷ ನೀರು ಹಾಕೊಂತೀರಿ ರೀ. ಅಂದ್ರೆ ಮೆತ್ತಗಾಗ್ಬೇಕು ನಮ್ಗೆ ಅನ್ನ, ಅದಕ್ಕೆ ರೀ. ಇಲ್ಲಿಗ ಅನ್ನಕ್ಕೆ ಇಟ್ಟೀನಿ ರೀ. ಅದು ಕುದಿ ಬರೋ ಮಟ್ಟ ಅಂದ್ರೆ ತತ್ತಿ ಸಾರು ಮಾಡ್ಕೋಬೇಕು ರೀ. ಇಲ್ಲ ರೀ, ಮಿಕ್ಸಿ ಹಾಕಿದ್ದು ಇದಕ್ಕೆಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಧನಿಯಾ ಪುಡಿ, ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕಿಬಿಟ್ಟಾರ. ಈಗ ಇದನ್ನು ಮಿಕ್ಸಿ ಮಾಡಿ ಇದನ್ನು ಹಾಕೋದು. ಅದಕ್ಕೆ ಎಣ್ಣೆ ಹಾಕಿಬಿಡಿ ಜಲ್ದಿನ ಹಾರಿಪ್ಪ, ಭಾಳ ಕಾಯಕ್ಕೆ ಬಿಡ್ಬೇಡ ಅದನ್ನ.
ನೀರೈತಿ.
ಹೌದು, ನೀರು ಐತದು. ಮತ್ತೇನು ಮಾಡೋಕ್ತು, ಹಾಕಿಬಿಡು. ಸ್ವಲ್ಪ ಹಾಕು. ಹ್ಞೂ, ಬಿಡು, ಸಾಕು ಬಿಡು, ಸಾಕು ಸಾಕು ಸಾಕು, ಸ್ವಲ್ಪ ಹಾಕಿ ಮಾಡಿರಿ. ಇಲ್ಲಿ ಇದು ಜಿಗ್ರಿ ಪಲ್ಯ ಮಾಡ್ಬೇಕು ರೀ, ತರಕಾರಿ ಪಲ್ಯ ರೀ. ನೋಡಿರಿ, ಅಕ್ಕಿ ತೊಗೊಂಬಂದು ನಾನು. ಈಗ ಒಂದು ಸ್ವಲ್ಪ ನೀರು ಹಾಕಿಟ್ಟು ಬನ್ರಿ ಇದಕ್ಕೆ. ನೋಡಿರಿ, ಈಗ ಅಕ್ಕಿ ತೊಳ್ಕೊಂಡು ನೀರು ಬಸ್ತಿಟ್ಕೊಂಡು ನಾನು. ಇದು ನೀರು ಕುದಿಯಾಕತ್ರಿ ಇಲ್ಲಿ. ಈಗ ಅಕ್ಕಿ ಹಾಕೊಂಬಿಡೋಣ ರೀ. ಈಗ ಮಿಕ್ಸ್ ಮಾಡೋಣ ರೀ. ತತ್ತಿ ಸಾರನ್ನ ಕುದಿಯಾಕತ್ರಿ, ತತ್ತಿ ಹೊಡೆದು ಹಾಕ್ಬೇಕು ರೀ. ಈಗ ತತ್ತಿ ಹಾಕ್ಬಿಡಮ್ಮ, ಫಸ್ಟ್ ಹಾಕ್ಬಿಡವನು.
ಹಾಂ.
ಎಷ್ಟು ಅಷ್ಟು ಹಾಕೊಂಬಿಡು. ತರಕಾರಿ ಪಲ್ಯ ರೀ, ಅದು ಚೌಳಿಕಾಯಿ ಹುರ್ಕೊಳಕ್ಕೆ ನೆನಪಾಗಲಿಲ್ಲ ನನಗೆ, ಹಾಗಾಗಿ ಎಣ್ಣೆ ಒಳಗೆ ಹಾಕಿವ್ರಿ ಅವ್ನು ಮೊದಲು. ಇಲ್ಲಿ ಇದು ಆಲೂಗಡ್ಡೆ, ಬದ್ನೆಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ರೀ ಹಾಕ್ಬಿಡಮ್ಮ. ಇದನ್ನ ಸ್ವಲ್ಪ ಪುಂಡಿ ಪಲ್ಯ ಮತ್ತು ಮೆಂತ್ಯ ಪಲ್ಯ ರೀ ಹೆಚ್ತೀನಿ, ಸಣ್ಣ ಹೆಚ್ಚಿ ತೊಳ್ಕೊಂಬಿಡ್ತೀನಿ ರೀ. ಈಗ ಆಲೂಗಡ್ಡೆ ಬದ್ನೆಕಾಯಿ ರೀ. 2 ವರ್ಷ ಇದು ಗ್ಯಾಸ್ ಕುದಿಬೇಕದ. ಆಲೂಗಡ್ಡೆ ಬದ್ನೆಕಾಯಿ ಎಣ್ಣೆ ಒಳಗೆಲ್ಲ ಪೂರ ಕುದ್ದಿದ ಮೇಲೆ ಸ್ವಲ್ಪ ಸ್ವಲ್ಪ ಸೊಪ್ಪು ಹಾಕಾದ್ರಿ. ಮತ್ತು ಇದು ನೋಡ್ರಿ, ಈಗ ನೀರೆಲ್ಲ ಹೋದು ಈಗ ಅಳ್ಬಿಟ್ಬಿಡನ್ರಿ ನನ್ನ. ಸ್ವಲ್ಪ ಸಣ್ಣ ಊರಿರ್ಲಿ. ಇಲ್ಲಿ ಸೊಪ್ಪು ಹಾಕಿದ್ರಿ ಮತ್ತು ಮಿಕ್ಸ್ ಮಾಡೋಣ ಈಗ. ಕೈ ಆಡ್ಬರ್ರಿ ಅದನ್ನು.
ಅಂಗಡಿಗೆ ಹೋಗಿ ಬರ್ತೀವಿ ಸರ್.
ಯಾಕ?
ಗಿಫ್ಟ್ ತರ್ಬೇಕು ಟೀಚರ್ಸ್ ಡೇ.
ಎಲ್ಲಿ ಹೋಗಿದೆ?
ಇಲ್ಲೇ ಗಣೇಶ್ ಸ್ಟೋರ್.
ಅಜ್ಜಿ ತಾಜ್ನವ್ರಿಗೆ ಹೋಗಾರ ಮತ್ತು ಅವ್ರು ಬರ್ದ್ರೊಳಗೆ ಬರ್ಬೇಕ್ರಿ, ಅದನ್ನ ಬೈತಾರ ಅವ್ರು.
ಹಾಂ ಹಾಂ ಹಾಂ.
ಮೊದ್ಲು ಹೇಳ್ತಾನೆ ಮತ್ತು ನಾನು.
ಅವ್ರ್ಗ ಕಳಿಸ್ತಿದ್ದೆ, ಇಲ್ಲ ರೊಕ್ಕ ಎಲ್ಲ ನನ್ನ ಕಡೆದಾವಲ್ಲ, ಅದಕ್ಕೆ ನಾ ಮಾಡ್ಬೇಕು.
ಹ್ಞೂ, ಹೋಗಿ ಪಟ್ನ ಬರ್ರಿ.
ಹಾಂ.
ಇಲ್ಲಿ ನೋಡಿ ತರಕಾರಿ ಪಲ್ಯ ರೀ. ಇದಕ್ಕೂ ಸೇಮ್ ಮಸಾಲೆ ಹಾಕೀನಿ ರೀ. ಅದು ಚೀಲಿ ಇದು ತತ್ತಿ ಪಲ್ಯಕ್ಕೆ ಇತ್ತಲ್ಲ ರೀ, ಅದನ್ನ ಒಂದು ಸ್ವಲ್ಪ ಮಸಾಲೆ ತೊಗೊಂಡಿರಿ. ಮತ್ತು ಗರಂ ಮಸಾಲೆ ಅದೆಲ್ಲ ಹಾಕಿದೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಹಾಕಿ ಹಸಿ ಖಾರ ಹಾಕಿ ಪಲ್ಯ ಮಾಡೋಕೆ ಇಟ್ಟೇರಿ. ಈಗ ಕುದಿಬೇಕ್ರಿ ಅದನ್ನು. ಏನು ರೆಡಿ ಆತ್ರಿ ನೋಡಿರಿ. ಒಂದು ಕಲ್ಪ ಕರೆಕ್ಟ್ ಒಂದು ಕಲ್ಪ ಹಾಕಿದ್ದು ಎಷ್ಟು ಆತು ನೋಡಿರಿ, ಒಂದೂವರೆ ಕಲ್ಪ ಹಿಡಿದಿತ್ತು ನೋಡಿ ಅನ್ರಿ ಇದು. ನಮ್ಮದು ತರಕಾರಿ ಪಲ್ಯ ರೆಡಿ ಆತು ನೋಡ್ರಿ. ಹಾಗೆ ರೀ ಮಸಾಲೆ ಹಾಕಿರ್ತಲ್ಲ ರೀ, ತಳ ಹಿಡಿದು ಬಿಡುತ್ತೆ, ಹಂಗೆ ಕೈ ಆಡ್ಕೊತಾನೆ ಇರೋದು ರೀ. ಇಲ್ಲಿ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟೆ ರೀ. ಇದು ನಮ್ಮ ಬಾಬಾ ಅಮ್ಮ ಒಗ್ಗರಣೆ ಉಂಡ್ರು ಅಂತಾರೆ, ಉಂಡ್ಲ ಒಲ್ಲೆ ಅಂತಾರೆ ಅವರು. ಹಾಗಾಗಿ ಒಂದು ಸ್ವಲ್ಪ ಬಿಳಿ ಅನ್ನಕ್ಕೆ ಇಟ್ಟೀನಿ ರೀ, ಮೆತ್ತ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಪಾತ್ಯಂಗೆ ಕೊಡ್ಸಾಕ್ರಿ ನಮ್ಮ ಮಾರಿಪ್ಪ ಬಂಡೆ ತಿಕ್ಕೊಂಬಂದು ಹೋಗಿ ತೋ ಆತೆಲ್ಲ ರೆಡಿ ಆತ್ರಿ. ಈಗ ಮಾರಿಪ್ಪಂದು ಭೋಜನ ಶುರು ಆತ್ರಿ. ಪಾತ್ಯಂಗೆ ಕೊಡ್ಸ್ಕೊಂಬಂದು.
ಹಲೋ, ಮಸ್ತಾಗೈತಿ, ಮಸ್ತಾಗೈತಿ ಅಡಿಗೆ, ವಾಸನೆ ಚಲೋ ಬರತೈತಿ,
ಹಾಂ, ಚಲೋ ಐತಲ್ಲ. ನನಗೆ ಅವು ಡಬ್ರಿಗಳು ಭಾಳ ಮನಸ್ಸಿಗೆ ಬಂದವ. ಅಡಿಗೆ ಹೆಂಗೈತೇನೋ ಗೊತ್ತಿಲ್ಲ, ಡಬ್ರಿ ಒಳಗೆ ಮಾಡಕ್ಕೆ ಭಾಳ ಇಷ್ಟ ಆತ. ಆದ್ರೆ ಅರ್ಶಿನ ಮಾಡಿಬಿಟ್ಲಿ ಇವತ್ತೆಲ್ಲ. ನಾನು ಅನ್ನ ಒಂದ ಮಾಡಿದೆ, ಚಲೋ ಐತಲ್ಲ.
ಮಸ್ತಾಗೈತಿ, ಸೂಪರ್.
ತತ್ತಿ ಸಾರು ಅದೆಲ್ಲ ಆಯ್ಕೆ ಮಾಡಿಲ್ಲ ರೀ. ಅನ್ನ ಇದು ಭಾಳ ಉದ್ರಾಗೈತೆನ ಇನ್ನು ಕರೆಕ್ಟ್ ಐತೆ?
ಕರೆಕ್ಟ್ ಆಗೈತಿ.
ಹ್ಞೂ, ದಾದಿ ಮರಿ ಬಿಳಿ ಅನ್ನ ಇಟ್ಟಿನಿ ಒಂದಿಟ್ಟು ಮಾಡಿಟ್ಟಿನಿ. ಹಾಂ, ಮಾಡಿ ಇಟ್ಟಿನಿ ಒಂದು ಸ್ವಲ್ಪ.
ಇಟ್ಟಿಯನ ಚಲೋ ಆತ್ ಬಿಡು, ಚಲೋ ಚಲೋ.
ಸುಮ್ಮನೆ ಅವ್ರು ಉಂಡ್ರು ಒಂಥರ, ಉಂಡ್ಲ ಅಂದ್ರೆ ಇವಾಗ ಬಿಳಿ ಅನ್ನ ಮಾಡ್ಬೇಕಾಯ್ತು ಬಿಡ್ರು ಅಂದ್ಬಿಡ್ತಾರೆ ರೀ ಅವ್ರಿಗೆ.
ಹ್ಞೂ.
ಸುಮ್ಮನೆ ಯಾಕದಂತಂದು ಮಸಾಲೆದು ಬೇಡನ ಅಂತಾರೆ ರೀ ಅವ್ರು. ಹಾಗಾಗಿ ಅದನ್ನ ಮಾಡಿಟ್ಟಿರಿ. ಇಲ್ಲ ಅರ್ಶಿನ ಊಟ ಮಾಡಕತ್ಲರಿ. ಹೆಂಗಾಗೈತಮ್ಮ ಊಟ? ಅಡುಗೆ ಚಲೋ ಆಗೈತೆ?
ಚಲೋ ಆಗೈತಿ.
ಎಲ್ಲ ನೀನ ಮಾಡಿದ್ವ, ಮಸ್ತಾಗೇ ಇರ್ತೈತಿ.
ನಾ ಏನು ಮಾಡೀನಿ,
ಏನೇನು ತೊಗೊಂಬಂದ್ರಿ?
ಬುಕ್ ಅದನ್ನೆಲ್ಲ ತೊಗೊಂಡ್ಬಂದ್ವಿ.
ಹಾಂ, ಸರ್ಸ್ಗಳಿಗೆ ಬುಕ್ ಕೊಡಾಕ ಟೀಚರ್ಸ್ಗೆ. ಹೌದಾ? ಹ್ಞೂ, ಚಲೋ ಆತು ಬಿಡುವ. ಟೀಚರ್ಸ್ ಡೇ ಐತ್ರಿ ಫ್ರೆಂಡ್ಸ ಇವತ್ತು. ನಮಗೆ ವಿದ್ಯೆ ಬುದ್ಧಿ ಕಲಿಸಿದಂಥ ಗುರುಗಳಿಗಿರಿ, ನಮ್ಮ ತಂದೆ ತಾಯಿಗಿರಿ, ಎಲ್ಲರಿಗೂ. ಯಾಕಂದ್ರೆ ಮೊದಲು ಗುರು ಅಂದ್ರೆ ತಂದೆ ತಾಯಿ ಅಂತಾರೆ. ಹಾಗಾಗಿ ತಂದೆ ತಾಯಿ ನಮಗೆ ಕಲಿಸಿದಂಥ ಗುರುಗಳಿಗಿರಿ ಎಲ್ಲರಿಗೂ ನಮ್ಮ ಕಡೆಯಿಂದ ಟೀಚರ್ಸ್ ಡೇ ರೀ. ಹ್ಯಾಪಿ ಟೀಚರ್ಸ್ ಡೇ ರೀ. ಈಗ ನಮಾಜ್ ಮಾಡೋಣ ರೀ. ನಮಾಜ್ ಹೋಗಿ ಬರಲಿಲ್ಲ ನೀನು? ಹೋಗಿಲ್ಲ? ಹೋಗಿ ಬಂದೆ. ಹ್ಞೂ, ಚಲೋ ಆಯ್ತು ಬಿಡಪ್ಪ. ನಮ್ಮೂರ್ನಾರು ನಮಾಜ್ಗೆ ಹೋಗಿ ಬಂದ್ರಿ ಈಗ.
ನಿಯಾಜ್ ಹೋಗಿ ಬಂದ್ರೆ ನಮಾಜ್ಗೆ? ಆಸಿಫ್ ಎಲ್ಲಿ ಹೋದ್ನ? ಹೊರಗದನ್ನ. ಸ್ವಲ್ಪ ಹಾಲು ಬಿಸಿ ಮಾಡೋಣ ರೀ. ಇದು ಈ ಹಾಲು ಬಿಸಿ ಮಾಡ್ಬೇಕ್ರಿ ಸ್ವಲ್ಪ, ಅಂದ್ರೆ ಅದ್ರ ಮೇಲೆ ಮತ್ತೆ ಇದಾಗತ್ತೆ ರೀ. ಅದು ಐತಿ ನಿಯಾಜ, ಮಸ್ತ್ ಐತೆ. ಮುನ್ನ ಚಲೋ ಆಗೈತೆ. ಟೈಮ್ ಅಲ್ಲಿ 2 ಗಂಟೆ ಆಯ್ತು. ನಾನು ಅಮ್ಮ ಬರ್ತಾರನಂತ ನೋಡ್ತೀವಿ. ಅವ್ನು ಬರೋ ಮುಂದೆ ಕರ್ಕಂದ್ರ ಬಂದಿಲ್ಲ ಅಮ್ಮಾಗ, ಮುನ್ನ ಒಬ್ಬನ ಬಂದಾನ. ಕರ್ಕೊಂಬರ್ಬೇಕಿಲ್ಲ ದಾದಿ ಮಗ. ಹೌದನ? ನಾನು ಊಟ ಮಾಡಿದ್ದಿಲ್ಲ ಏನಿಲ್ಲ ರೀ, ಇನ್ನೂ ಅವ್ರು ಬರಲಿ ಅಂತಂದು ಕುತ್ಕೊಂಡಿದ್ದೆ. ಸುಮ್ಮ ಒಂದು ಇದು ತಿಂದೆ ಪುರಿ ಹಾಕೊಂಡು ಚಲೋ ಆಗ್ಯಾವಲ್ಲ ಪುರಿ. ಈಗ ಒಂದು ಸ್ವಲ್ಪ ಅನ್ನ ಉಂಡು ಬಿಡೋಣ್ರಿ ನಾವು. ನಮ್ಮ ನೂರು ಭಯ ಬಂದ್ರಿಪ್ಪ. ಉಣ್ಣಡಿ, ಊಟ ಮಾಡಿ ಹಾಕೊಡ್ಲೆ. ಮತ್ತೆ ಯಾವಾಗ ಉಂತೀನಿ ಉಣ್ಣು. ದಾಲ್ ಡಾಲೆ ಕಜಾವು ಕೊಟ್ರ ಮಿ. ಬಾಬಾ ಬಂದರೆ ನಮಾಜ್ ಹೋಗಿ ನಮ್ಮ ದೊಡ್ಡ ಭಯ್ಯ ರೀ ಅವ್ರಿಗೆ ರೀ.
ಬಿಸಿ ಬಿಸಿನೇ ಇರ್ಬೇಕು ಬಾಬಾಗ.
ಹ್ಞೂ, ಬಿಸಿ ಇರ್ಬೇಕಲ್ಲ, ಅದನ್ನ ಬೇಯ್ತಾರ ಅವ್ರು.
ಹಾ ಬಾಬಾ.
ಇಲ್ಲ ನೋಡ್ರಿ, ಸ್ವಲ್ಪ ಹಾಕೊಂಬರ್ತಾಳ್ರಿ.
ಫಸ್ಟ್ ಸ್ವೀಟ್ ಖಾ ಬಾಬಾ.
ಮೊದ್ಲು ಸ್ವೀಟ್ ಉಣ್ಬೇಕ್ರಿ, ಇವತ್ತು ಹಬ್ಬ ಐತ್ರಿ, ಈದ್ ಮಿಲಾದ್ರಿ ಇವತ್ತು.
ಖಾರಣ್ಯ.
ಇಲ್ಲ, ಮಾಸಿ ಊಟ ಮಾಡಕತ್ತಾನ. ಉಂಡು ಮನೇನು ಇನ್ನೂ ಸ್ವಲ್ಪ.
ಅಯ್ಯವ್ವ, ಹೊಟ್ಟೆ ತುಂಬೈತೆ ಆಗಿಲ್ಲ.
ನಾನು ಅಮ್ಮ ಬರ್ತಾರಂತ ಕಾಯಕತ್ತೀನಿ, ಬರಲಿಲ್ಲ ನೋಡಮ್ಮ. ಯಾಕ ನಾವು ಹಬ್ಬ ಉಣ್ಮ್ಯಾಗ ಅವ್ರು ಕೂಡ ಉಣ್ಬೇಕು ಅನ್ಸೈತಿ. ಬೆಳಗ್ಗೆ ಇದು ತಿಂದು ಮತ್ತು ಒಂದು ಪುರಿ ತಿಂದೀನಿ ಅಷ್ಟ, ಅನ್ನ ಅದು ಉಂಡ್ಲಿಲ್ಲ. ಬರ್ತಾರನಂತಂದು ಅವರೆಲ್ಲ ಕುಂತ್ಬಿಟ್ರ, ಎಲ್ಲೆಲ್ಲ ಉಂಡು ಬರ್ತಾರೆ ಅವ್ರು.
ಮತ್ತೆ ನೀವು ಉಂಡು ಬಿಡು.
ಹಾಂ, ಟೈಮ್ ಆತಾಗಲಿ.
ಉಂಡು ಬಿಡು ನೀ.
ಮತ್ತು ಅವರು ಹೋಳ್ಗೆ ಪಾಳ್ಗೆ ಏನು ಮಾಡ್ಕತ್ತಾರಂತ. ನಿಮ್ಮ ಅಪ್ಪಗೆ ಹೋಳ್ಗೆ ಮನಸ್ಸಿಗೆ ಬರಲ್ವ, ಅವ್ರಿಗೆ ಬೆಳಗಿನ ಹಾಕ್ಬೇಕು.
ನಾಳೆ.
ನಾಳೆ ಮಾಡೋಣಂತ ಅವ್ರಿಗೆ ಹೌದಿಲ್ಲ, ಹೋಳ್ಗೆರ ಕಡೆ ಬರ್ ಮಾಡ್ಬಿಡೋಣ ನಾಳೆ. ಕಟ್ಟಿನ ಸಾರು ಅದೆಲ್ಲ ಮಾಡೋಣಂತ ಹೌದಿಲ್ಲ. ಇವತ್ತು ಇದಾಕೈತೆ, ನಾಳೆ ಅದಾಗತ್ತೆ. ಇವತ್ತು ನಾನ್ ವೆಜ್, ನಾಳೆ ವೆಜ್. ಎಲ್ಲಾರ ಮುಂದೆ ಹೇಳ್ಬೇಕ್ರಿ ಅಂತ ನಾ ಬೇಸ್ಕೊಂತೀನಿ ರೀ. ಆಮೇಲೆ ಏ ಸಾಕಿ ನಾವು ರೀ ವೆಜ್ ಒಳಗೆ ಬರತ್ತೆ ತತ್ತಿ ಅಂತಾರೆ ರೀ. ನಮ್ಮ ಬಾಬಾರು ಹೇಳಿದ್ರಿ ವೆಜ್ ಒಳಗೆ ಬರತ್ತಂದ್ರಿ ತತ್ತಿ ರೀ, ನಾನ್ ವೆಜ್ ಒಳಗೆ ಬರಲ್ಲ ಅಂತ್ರಿ. ಚಿಕನ್ ಅಷ್ಟೇ ಇದು ಬರುತ್ತೆ ನಾನ್ ವೆಜ್ ರೀ. ಹ್ಞೂ, ಹಾಂ ರೀ. ಹಾಂ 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 ಇವತ್ತು ತತ್ತಿ ಸಾರು ಅಮ್ಮಗೆ ಮನ್ಸಿಗೆ ಬರುತ್ತೆ ಎಲ್ಲ ಗೊತ್ತಿಲ್ಲ ರೀ. ಚಿಕನ್ ಆಗಿದ್ರೆ ಹಾಕಿತ್ತು, ನಾವು ಅವಸರದೊಳಗೆ ಸಾರು ಹಾಕತ್ರಿ ಅಂತಂದು ರಾತ್ರಿಗೆ ನೋಡಿದ್ರ ಅಂತಂದು ಸುಮ್ಮನೆ ತತ್ತಿ ಸಾರು ಮಾಡಿದ್ರಿ ಈಗ. ಹರಿಪ, ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. Happy teachers day, happy Onam.
ಮೂರು ಹಬ್ಬ ಐತಲ್ಲ ಈಗ.
ಹ್ಞೂ,
ಟೀಚರ್ಸ್ ಡೇ.
ಇವತ್ತು ಟೀಚರ್ಸ್ ಡೇ ಐತ್ರಿ, ಓನಮ್ ಡೇ ಐತ್ರಿ, ಅಲ್ಲೇ ಐತ್ರಿ ನೋಡ್ರಿ. ನಮ್ಮ ಅಮ್ಮಗೆ ಒಂದು ಏನು ಸಾಮಾನು ಕಾಣಲ್ಲ ಅಂದ್ರೂ ಹೊಟ್ಟೆ ಅವ್ರಿಗೆ.
ಇದ್ದಿದ್ದಿಲ್ಲಲ್ಲ ಬೈ ಬೇಡ ತೈಲಿಲ್ಲ ಕಡೆಮ ಬೈ ಇಟ್ಟಾಗ ತೆಗೆದ ಉಂಡು ಬನ್ನಿ.
ಊಟ ಮಾಡಿ ಬಂದಿರ ನೀವು?
ಹೋಳ್ಗೆ ಮಾಡಿದ್ರ ಸಾರು ಮನ್ಯಾಗ.
ಹ್ಞೂ, ಚಲೋ ಆತು ಬಿಡ್ರಿ.
ಸಾರು ಖಾರ ಆಗ್ಬಿಡ್ತೈತಿ.
ಅದಕ್ಕೆ ಈಗ ಉಂಡು ನೋಡ್ರಿ ನಾನು. ಹಬ್ಬ ಅದೆಲ್ಲ ಮುಗೀತೀಗ. ಇದು ಮಾಡತ್ತೀರಿ. ಮತ್ತು ನಮ್ಮ ಸಾರಿ ಬಿಸ್ನೆಸ್ ಈಗ ಒಂದು ಸೀರೆ ಹೋತು, ಅದನ್ನು ಪ್ಯಾಕ್ ಮಾಡಿ. ಯಾಕಂದ್ರೆ ಆ ಕಡೆ ನಾನು ಭಾಳ ಲಕ್ಷಣ ಮಾಡಿದ್ದಿಲ್ಲ ರೀ. ಹಾಗಾಗಿ ಇಲ್ಲೊಬ್ರು ನೋಡ್ರಿ ಇದನ್ನು ಸೀರೆ ತೊಗೊಂಡವ್ರು ಎಷ್ಟು ಚಂದ ಬಿಟ್ಟಾರ ನೋಡ್ರಿ ಅವ್ರು ಅದನ್ನ. ಕಡೂರ್ರಿ, ಕಡೂರ್ಲಿಂತ ತರಿಸಿದ್ರಿ. ಮತ್ತೊಂದು ತೊಗೊಂಡ್ರಿ ಈಗ ಅವ್ರು ಅದನ್ನ ಪ್ಯಾಕ್ ಮಾಡಿದಾರೆ ನೋಡ್ರಿ. ಇಲ್ಲಿ ಜುಲುಸ್ ಹೋಗಾಕತ್ರಿ.
ಹಬ್ಬ ದೇಖ್ತಾ ಇರೋದು ಮಿರ್ಚಿ.
ಕಿಚನ್
ಪಾತ್ಯ ಕೊಡ್ಸಾಕತ್ತಾರ ಚೆನ್ನಾಗಿ.
ಶೂಲಿ ತೆಗಿ ಮೆಹಂದಿ ಮಾಡಿ.
ನಮ್ಮ ಮನೆಯವ್ರಿಗೆ ಈಗ ಬಂದಾರ, ನಮ್ಮ ಮನೆಯವ್ರಿಗೆ ಈಗ ಬಂದು ಈಗ ಊಟ ಮಾಡಾಕತ್ತಾರೆ. ಈಗ ಅಲ್ಲಿ ಹೋಗಿ ರೋಡ್ನ ನಿಂತ್ಕೊಂಡು ಹುಡುಗರು ಭಾಳ ಚಂದ ರೆಡಿಗಿರ್ತಾರೆ. ಈಗ ಫಂಕ್ಷನ್ ಇಟ್ಟಿರ್ತಾರೆ ಅಲ್ಲೆಲ್ಲ, ಫಂಕ್ಷನ್ ಅದಾವನ ಇವತ್ತು. ನಮ್ಮ ಮಾರಿಪ್ಪನ ಕಡೆ ನಮ್ಮ ಮೆಹಂದಿ ಗಿಂದಿ ಹಚ್ಚಿಸ್ಕೊಂಡು ತೆರಿಗಿಲಿ ಬಸ್ಕೊಂಡು ಹೋಗ್ಯಾರ್ರಿ. ಹೌದು, ಹೊಂಟ್ರಿ ನೋಡ್ರಿ ಹುಡುಗರು. ಸುಲ್ತಾನ ಅನ್ನ ಹಾಕೊಂಬರ್ಲೆ?
ಏ ಬಾ ಮಾಮಿ.
ಸ್ವಲ್ಪ ಒಗ್ಗರಣೆನ ಮಾಡೈತಿ.
ಏ ಇಲ್ಲ, ತಿನ್ನು ಬಂದ ಕೋಸಂಬರಿ.
ಹಾಂ, ಅದು ಮಾಡಿದ್ರಿ ನೀವು.
ಹೋಳ್ಗಿ.
ನಿಮ್ಮ ಮಾಮ ಹೋಳಿಗೆ ತಿನ್ಲಿಲ್ಲಪ್ಪ ಅವನ್ನ. ನಾಳೆ ಮಾಡ್ತೀನಿ ನಾನು ಆ ಥರ.
ಮಸ್ತ್ ಆಗ್ಯಾವ.
ಅವ್ರು ಪೂರ್ತಿ ಹಾಕಿ ತೊಗೊಂಬಂದಿಟ್ಟಿನಿ ಕಡ್ಲಿ ಬೇಳೆ ಅವೆಲ್ಲ ಅದೈತಿ. ಮಾಡಲಿಲ್ಲ ನಾನು.
ಮಸ್ತ್ ಆಗ್ಯಾವ ನೋಡು.
ಚೆನ್ನಾಗ್ಯಾವಲ್ಲ? ಹ್ಞೂ, ಸ್ವಲ್ಪ ಸುಡ್ ಸುಡು ಹಾಲು ಆಗ್ಬೇಕಾದ್ರಾಗ ಅಮ್ಮಗೆ ಸುಡ್ ಸುಡು ಇದ್ದು ಹಾಲು ನಿಂಗೆ ತಣ್ಣಗಾಗಿದ್ವು ಆಗಲಿ.
ಹಾಲು ಏನಿದೆ?
ಹಾಂ, ಬಾದಾಮಿ ಬಾದಾಮ್ ಬಾದಾಮ್ ಹಾಲು ಅದು. ಹಾಲು ಅಂದ್ರೆ ಅಂಥ ಹಾಲಲ್ಲ.
ಗುಳಿಗೆ ಒಗದಿದ್ದೇನ್ ಬಿ ಇಲ್ಲೇ?
ಅದ್ರಾಗಿತ್ತ ನೋಡ್ರಿ, ನಾನು ಇವನು ಇಟ್ಟಿದ್ದೆ ಗುಳಿಗೆ ಚೀಟಿ ಅಮ್ಮ ನಿಮಗಲ್ಲಿ. ಅಮ್ಮನ ಊಟ ಮಾಡಿ ಚಲೋ ಆಗಿತ್ತಲ್ಲಮ್ಮ ಸಾರದ ರೀ.
ಚಲೋ ಆಗಿತ್ತು ಬೇ.
ನಿಮ್ಗೆ ಒಗ್ಗರಣೆ ಅನ್ನ ಕೊಡ್ಲಿಲ್ಲ ರೀ, ಮತ್ತು ಉದ್ರಾಗಿತ್ತಮ್ಮ ಅದು.
ನಾವು ಉಣ್ಣಂಗಿಲ್ವಾ?
ಹಾಂ, ಅದಕ್ಕೆ ಮೆತ್ತಾಗ ಅನ್ನ ಮಾಡಿದ್ರಿ ನಿಮ್ಗೆ ಬಿಳಿಯೋದು.
ಎಲ್ಲಿ ಒಗ್ದಿದ್ವ ಗುಳಿಗಿನ?
ಒಗ್ದಿಲ್ಲ ರೀ, ಅಲ್ಲೇ ಇಟ್ಟಿದ್ದು ನೋಡ್ರಿ.
ಮಾಮಿ.
ಓಪ.
ಸೀರೆ ಪ್ಯಾಕಿಂಗ್.
ಹಾಂ, ಸೀರೆ ಪ್ಯಾಕಿಂಗಪ್ಪ. ಬೆಳಗ್ಗೆ ಎದ್ದು ಹಬ್ಬ ಮಾಡ್ದಾತ.
ಹಾಂ.
ಮತ್ತು ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಈಗ, ಹೌದಿಲ್ಲ? ಕಾಟನ್ ಸೀರೆ ಹೋದ್ ನೋಡ್ರಿ, ಮತ್ತೆ ಎರಡು ಕಾಟನ್ ಸೀರೆ ಹೋದ್ರಿ ಈಗ.
ಒಂದ್ಲಿ.
ಇದೊಂದು ಹೋದು ಅಮ್ಮ, ಮತ್ತೆ ಇನ್ನೊಂದು ತೊಳಗಿದ್ವಲ್ರಿ ಅವು ಎರಡು ತೊಗೊಂಬಿದ್ವಲ್ರಿ, ಅದ್ರಾಗ ಒಂದು ಹೋತ್ರಿ ಅದು. ಒಂದು ಹಸ್ರದ್ದು ಹೋತು, ಮತ್ತೆ ಈಗ ಇದೊಂದು ಪ್ಯಾಕ್ ಮಾಡ್ಬೇಕ್ರಿ ಈಗ.
ಜೂಮ್ ಮಾಡ್ಬಾರ್ದು ಸುತ್ತ.
ಜೂಮ್ ಮಾಡಿ ಮಾಡಿ ತೋರ್ಸಾಕತ್ತಾನಲೇ ನಿನಗವ.
ಹ್ಞೂ.
ಹ್ಞೂ.
ಅಲ್ಲಿ ಅವ ನೋಡಿ ಇನ್ನು.
ಮತ್ತೆ ಕಾಟನ್ ಸೀರೆನ ಕೇಳಾಕತ್ತಾರೇನ?
ಹೌದು.
ಹ್ಞೂ. ಟೈಮ್ ನೋಡ್ರಿ, ಆಲೆ 5:30 ಆಯ್ತು. ನಾವು ಇಲ್ಲಿ ಪ್ಯಾಕ್ ಮಾಡಿಟ್ಟಿವಿ ಸಾರಿ, ತೊಗೊಂಡು ಹೋಗ್ಬೇಕ್ರಿ ಈಗ ಅವನ್ನ. ಇಷ್ಟು ಸಾರಿ ಕುಂತಲ್ಲಿ ಪ್ಯಾಕ್ ಮಾಡಿದ. ಈಗ ಇಲ್ಲೊಬ್ರು ಇದು ಮಾಡ್ಯಾರ ನೋಡ್ರಿ, ಗುಡ್ಡು ಕ್ವಾಲಿಟಿ ಅಂತ ಹೇಳಂದು. ಅರೆ ಪೇರು ಸಾರಿ ಹೋಗಿ ಮುಡ್ತಂತ ನೋಡು, ಬಂದು ತಲ್ಲಿಪಿದೆ ಗುಡ್ಡು ಕ್ವಾಲಿಟಿ ಅಂತ ನೋಡು.
ಯಾರಿಗೆ? ಹ್ಞೂ.
ಈಗ ಆ ಕೊರಿಯರ್ ಆಫೀಸ್ಗೆ ಹೋಗಕತ್ತೀರಿ. ಇದು ಸಾಮಾನು ತೆಗಿಯಕತ್ತಾರ ನಮ್ಮ ಮನೆಯವರು, ಇದ್ರು ಮೀನು ಸಾಮಾನ ರೀ. ಅಂಗಡಿಗೆ ಹೋಗ್ಬೇಕಲ್ರಿ, ಹಾಗಾಗಿ ಆಟೋದವ್ರು ಬರ್ತಾರೆ ಈಗ. ಅಂಗಡಿಗೆ ಹೋದ್ರಂದ್ರೆ ಅಮ್ಮ ನಾವು ಹೋಗಿ ಬರ್ತೀವಿ. ಏನು ಮಾಡಿದ್ದಾರೆ ಶೇ ಈಗ ನೀನು?
ಒಂದು ಚಾಟ್ ಮಾಡಿದೆ.
ಚಾಟ ಮತ್ತು ನನಗೆ ಕೊಡೇ ಇಲ್ಲಲ್ಲ, ಖಾಲಿ ಆತ.
ಖಾಲಿ.
ಚಲೋ ಆಯ್ತು ಬಿಡು. ಅಣ್ಣ ತಂಗಿ ಮತ್ತು ಸುಲ್ತಾನ ಮತ್ತು ಅಕ್ಕ ಎಲ್ಲರೂ ಕೂಡ ಹೊಡೆದು ಬಿಟ್ರಿ ನನ್ನ ಚಕ್ಡಿನ. ಅದಿಲ್ಲ. ನಾವೀಗ ಹೋಗಾಕತ್ತೀರಿ. ಜುಲೂಸ್ ಇಲ್ಲಿ ಬಂದೈತ್ರಿ ಈಗ. ಹಿಂಗೆ ರೌಂಡ್ ಹೊಡೆದು ಇಲ್ಲಿ ಬಂದ್ರೈತ್ರಿ ಜುಲೂಸ್ ರೀ. ನಮ್ಮ ಹರ್ಷ ಹೇಳಿದ್ರಿ ಜುಲೂಸ್ ಇಲ್ಲಿ ಬಂದೈತಮ್ಮ ಅಂತಂದ. ಹಾಂ, ಇಲ್ಲಿ ಬಂದಿರ್ತೈತ್ರಿ, ಅಲ್ಲಿ ಬಂದಿರ್ತೈತ್ರಿ. ಈಗ ಅಮ್ಮಗ ಚಾ ತೊಗೊಂಡು ಹೋಗ್ಬೇಕ್ರಿ. ಅಲ್ಲಿ ತಾಜ್ನಗರದೊಳಗೆ ಇವತ್ತು ನಮ್ಮ ಸುಲ್ತಾನ್ ಮನ್ಯಾಗ ಊಟ ಮಾಡಿ ಬಂದ್ರಂತ್ರಿ. ಅವ್ರು ಬಜ್ಜಿ ಮಾಡ್ರಿದ್ರಂತ್ರಿ. ಇವ್ರು ಬಜ್ಜಿ ಮಾಡೋ ಮಟ್ಟ ಇವ್ರು ನಿಲ್ಬೇಕಲ್ರಿ ಅಮ್ಮ ರೀ. ತಡಿಮ ಮಾಡ್ತೀವಿ ಅಂತಂದ್ರೆ ಅವ್ರು ಇನ್ನೂ ಹೋಳ್ಗೆ ಅದು ಮಾಡಾಕತ್ತಾರ. ಇವ್ರು ಹಂಗೆ ಮಾಡೋಷ್ಟು ಅಷ್ಟ ಊಟ ಮಾಡಿ ಬಂದಾರಿ. ಕೋಸಂಬರಿ ಮಸ್ತ್ ಮಾಡ್ತಾರಂತ್ರಿ ಅವರು. ಕೋಸಂಬರಿ ಚಲೋ ಮಾಡಿದ್ರು, ಬಜ್ಜಿನ ಸಿಗಲಿಲ್ಲ ನನಗೆ ಅಂದರೆ. ಹಾಗಾಗಿ ನಾನು ಈಗ ಬಜ್ಜಿ ಮಾಡಾಕತ್ತೀನಿ ರೀ. ಆಲೂಗಡ್ಡೆ ಬಜ್ಜಿ ಮಾಡ್ಕೊಂಡು ಮೆಣ್ಸಿನ್ಕಾಯಿನ ತಗೋ, ಜವರಿ ಮೆಣ್ಸಿನ್ಕಾಯಿ ತೊಗೊಂಬಂದೀನಿ ನಾನು. ಒಂದೆರಡು ಮಿರ್ಚಿ ಬಜ್ಜಿ ಮಾಡ್ಕೊಂಡು ಚಾ ತೊಗೊಂಡು ಹೋಗ್ತೀನಿ ರೀ ಅಮ್ಮಾಗ. ಇಲ್ಲ ಅರಿಪ ಆಲೂಗಡ್ಡಿದು ಮಾಡಕತ್ತ, ಅರ್ಶಿ ಮಾಡಕತ್ಲನ ನೋಡಿ ಈಗ ಬಂತನ. ಹ್ಞೂ, ನೋಡಕ್ಕೆ ಈಗ ಅರಿಪ ಬರಲಿಲ್ಲ ಅಷ್ಟು ಮಾಡಾಕಮ್ಮ. ಆಕೆಲ್ಲ ಚಿನ್ನ ಚಿದ್ರಿ ಮಾಡ್ಯಾಡ್ರಿ ಅವನ್ನ. ಈಕೆ ರೌಂಡಾಗಿ ಬಂದು ನಮ್ಮ ಅರಿಪನ ಎರಡಾಗಿ ಹೋದ್ರಾಗ. ಚಾ ರೆಡಿ ಆತ್ರಿ. ಇಲ್ಲಿ ಮಿರ್ಚಿ ಬಜ್ಜಿನ ರೆಡಿ ಆದ್ರಿ. ಇಲ್ಲಿಗ ಅರ್ಶಿಯ ಮಾಡಕತ್ಲ. ನಾ ಚಾ ತೊಗೊಂಡು ಹೋಗಿಲ್ವಾ? ಕೊಡ್ರಿ ಸುಲ್ತಾನಗ ಕೊಡ್ರಿ, ಆಮೇಲೆ ಕಡೆ 150 ಕೊಡ್ರಿ. ಸುಲ್ತಾನ್ ಕೊಡ್ಲಂದ್ರೆ ತೊಗೊಂತ ಅಂಬಿಡ್ರವ. 150 ಕೊಡಮ್ಮ.
ಹಾಂ.
ಹಾಂ, 100 ರೂಪಾಯಿ. ಹೋಗಿ ಚಾ ಕೊಟ್ಟು ಬಂದಿರಿ ನಾನು. ನೀನು ಹೋಗ್ಬೇಕಿಲ್ಲ ಶೆಬ್ ಮನೆ ತೊಳಕ? ಅಡುಗೆ ಮಾಡಾಕತ್ತೇನೆ ಇವತ್ತು ನೀನು. ಇದೈತ್ರಿ ಜಿಗ್ರಿ ಪಲ್ಯ ಐತ್ರಿ, ಬ್ಯಾಳೆ ಮಾಡ್ಬೇಕು. ಆಮೇಲೆ ಕಡೆ ಸ್ವಲ್ಪ ಬಿಸಿ ಅನ್ನ ಮಾಡ್ಬೇಕು ಅಷ್ಟೇ ರೀ, ಮತ್ತೇನು ಮಾಡಂಗಿಲ್ಲ ರೀ ಈಗ ಅಡ್ಡಿಗೆ. ಇಲ್ಲ ರೀಪನ ಬಾಂಡೆ ಜಗ್ಗದ ರೀ. ಇವತ್ತು ಅಡಿಗೆ ಸ್ವಲ್ಪ ಐತಿ, ನಮ್ಮ ಅರ್ಶಿ ಅಡುಗೆ ಮಾಡ್ತೀನಿ ಅಂದ್ಬಿಟ್ಲ. ಸಾರು ಒಂದ ಮಾಡ್ದೈತಿ ಇವತ್ತು. ಅದು ಅನ್ನನ ಐತ್ರಿ, ನೋಡ್ಬೇಕು. ಸಾಲಂಗಿಲ್ಲ ಅಂದ್ರೆ ಅಷ್ಟ ಮಾಡೋದು. ನೂರು ಚಾ ಕುಡ್ದೆ? ಕುಡ್ದ. ಬಜ್ಜಿ ತಿಂದಿಲ್ಲ? ಚಲೋ ಆಗಿದ್ವಾ? ಸಲಿಯಾ ಹಾಸ್ಟೆಲಿಂದ ಯಾವಾಗ ಬಂದಿ?
ನೀನ್ ಬಂದ್ ನೋಡಮ್ಮಿ.
ನೀನು ಬಂದಿ? ಆರಾಮದ್ಯಾ ಅಮ್ಮ?
ಆರಾಮದೀನಿ ಮೇಡಮ್, ನೀನು?
ಹ್ಞೂ, ನಾನು ಆರಾಮದಿ. ಹೆಂಗೈತೆ ಅಲ್ಲೆಲ್ಲ? ಚಲೋ ಐತೆ?
ಚಲೋ ಐತ್ ನೋಡಿ ಎಲ್ಲ.
ಚಲೋ ಐತೆ, ಚಂದಾಗ ಓದ್ ಹಂಗದ ಅವ.
ನಿಮ್ಮ ಮಗಳು ಕೂಡ ಮಾತಾಡ್ತಿದ್ದೆ.
ಅಲ್ಲಿ ಹೋಗಿ ಬಂದಿರನ ಇದಕ್ಕೆ ನೀವು? ಅಲ್ಲಿ ಹೋಗಿಲ್ಲ ಅಲ್ಲಿ?
ಇಲ್ವಾ, ಇಲ್ಲ.
ಹಾಂ, ಚಲೋ ಆಯ್ತು ಬಿಡು. ಹಿಂಗೆ ಬಂದಿರ ಸೀದಾ?
ಹಿಂಗ ಬಂದಿ.
ಹ್ಞೂ ಹ್ಞೂ
ಮಾತಾಡತಿದ್ಲ, ಆಕಿ ಕೂಡ ಮಾತಾಡ.
ಇರ್ಲಿ ಬಿಡು, ಏನಾಯ್ತು. ಆಕೆ ಅರಿಫನ್ ಬಾಂಡೆ ಭಾಳ ಅದಾವ. ನಾನು ಅಂಗಡಿ ಹೋಗಿದ್ದೆ, ತೊಳಿತೀನಿ ಅಂದ್ರೆ ಬೇಡ ಅನ್ನಕತ್ತ ಆಕೆ. ನಾನು ತೊಳ್ಕೊಂಬರ್ತೀನಿ ಬಿಡ ಅಂತಂದ್ಲ.